ಹಲೋ ಫ್ರೆಂಡ್ಸ್, ಇವತ್ತು ನಾನು ಪೆಪ್ಪರಲ್ಲಿ ನ್ಯೂಟ್ರಿಯೆಂಟ್ ಡೆಫಿಷಿಯನ್ಸಿ ಬಗ್ಗೆ ನಿಮಗೆ ಹೇಳ್ತಾ ಇದ್ದೀನಿ. ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ನಾನೀಗ ನಿಮಗೆ ತೋರಿಸ್ತಾ ಇರೋದು ಹೆಲ್ತಿ ಪೆಪ್ಪರ್ ವೈನ್. ನೀವು ಕರೆಕ್ಟಾಗಿ ನ್ಯೂಟ್ರಿಯೆಂಟ್ ಬ್ಯಾಲೆನ್ಸ್ ಮಾಡಿದರೆ ಇದೇ ರೀತಿಯ ಉತ್ತಮವಾದ ಕ್ರಾಪನ್ನು ನೀವು ಕೂಡ ತುಂಬ ಈಸಿಯಾಗಿ ಪಡೆಯಬಹುದು. ಕೆಲವೊಂದು ಈಸಿ ಸಿಂಪ್ಟಮ್ಸ್ ಮೂಲಕ ನ್ಯೂಟ್ರಿಯೆಂಟ್ ಡೆಫಿಷಿಯನ್ಸಿಯನ್ನು ನೀವು ಐಡೆಂಟಿಫೈ ಮಾಡ್ಬೋದು. ನೋಡಿ, ಇದು ನೈಟ್ರೋಜನ್ ಡೆಫಿಷಿಯನ್ಸಿ. ನಿಮ್ಮ ಎಲೆ ತುಂಬ ಡಲ್ ಕಲರ್ ಆಗಿರುತ್ತೆ, ಹಾಗೆಯೇ ಎಲೆಗಳು ಸೈಡಿಂದ ಬಾಡ್ತಾ ಬರುತ್ತೆ, ಗ್ರ್ಯಾಜುವಲಿ ಎಲೆ ಉದುರಿ ಹೋಗುತ್ತೆ. ಇದನ್ನು ಅವಾಯ್ಡ್ ಮಾಡೋಕ್ಕೆ ನೀವು ಝೀರೋ ಪಾಯಿಂಟ್ ಫೈವ್ ಪರ್ಸೆಂಟ್ ಯೂರಿಯಾವನ್ನು ಒಂದು ಬ್ಯಾರಲ್ಗೆ ಕಲಸಿ ಸ್ಪ್ರೇ ಮಾಡಿದರೆ ಇದನ್ನು ಕಂಟ್ರೋಲ್ ಮಾಡಬಹುದು. ಹಾಗೆಯೇ ಇನ್ನೊಂದು ಡೆಫಿಷಿಯನ್ಸಿ ಬಂದು ಪೊಟ್ಯಾಷ್ ಡೆಫಿಷಿಯನ್ಸಿ. ನೋಡಿ, ನಿಮ್ಮ ಎಲೆಯ ಟಿಪ್ ಬಂದು ಸುಟ್ಟು ಹೋದಾಗೆ ಕಾಣ್ತಾ ಇರುತ್ತೆ. ಗ್ರ್ಯಾಜುವಲಿ ಇದು ಎಲೆ ಫುಲ್ ಹರಡಿಕೊಂಡು ಎಲೆ ಉದುರುತ್ತೆ. ಇದನ್ನು ಅವಾಯ್ಡ್ ಮಾಡೋಕ್ಕೆ zero point five percent M O ಪಿಯನ್ನು ಒಂದು ಬ್ಯಾರಲ್ಗೆ ಮಿಕ್ಸ್ ಮಾಡಿ ಸ್ಪ್ರೇ ಮಾಡಿದರೆ ಇದನ್ನು ಕೂಡ ನೀವು ಅವಾಯ್ಡ್ ಮಾಡ್ಬೋದು. ಹಾಗೆಯೇ ಇನ್ನೊಂದು ಡೆಫಿಷಿಯನ್ಸಿ ಬಂದು ಮೆಗ್ನೀಷಿಯಂ ಡೆಫಿಷಿಯನ್ಸಿ. ಇದರಲ್ಲಿ ಎಲೆ ಎಲ್ಲ ಹಳದಿ ಬಣ್ಣಕ್ಕೆ ತಿರುಗ್ತಾ ಇರುತ್ತೆ, ಇಡೀ ಬಳ್ಳಿ ತಿರುಗೋದಿಲ್ಲ, ಲ್ಯಾಟ್ರಲ್ ಬ್ರಾಂಚಸ್ ಮಾತ್ರ ಹಳದಿ ಬಣ್ಣಕ್ಕೆ ತಿರುಗಿ ಎಲೆ ಎಲ್ಲ ಉದುರುತ್ತೆ. ಪೆಪ್ಪರ್ನ ಗ್ರೋತ್ ಕೂಡ ತುಂಬ ಕಡಿಮೆ ಆಗಿಬಿಡುತ್ತೆ. ಇದನ್ನು ಅವಾಯ್ಡ್ ಮಾಡೋಕ್ಕೋಸ್ಕರ ನೀವು ಮೆಗ್ನೀಷಿಯಂ ಸಲ್ಫೇಟನ್ನು ಝೀರೋ ಪಾಯಿಂಟ್ ಫೈವ್ ಪರ್ಸೆಂಟ್ ಒಂದು ಬ್ಯಾರಲ್ಗೆ ಮಿಕ್ಸ್ ಮಾಡಿ ಸ್ಪ್ರೇ ಮಾಡಿದರೆ ಸಾಕು. ಹಾಗೆಯೇ ಇನ್ನೊಂದು ಡೆಫಿಷಿಯನ್ಸಿ ಬಂದು ಐರನ್ ಡೆಫಿಷಿಯನ್ಸಿ. ಇದು ನಿಮ್ಮ ಪೆಪ್ಪರ್ನ ಎಲೆಯ ಹೊಸ ಚಿಗುರಲ್ಲಿ ಕಾಣಿಸುತ್ತೆ. ಇದು ಏನು ತುಂಬ ಸಿವಿಯರ್ ಪ್ರಾಬ್ಲಮ್ ಅಲ್ಲ. ಇದು ನೀವು ಪೆಪ್ಪರಿಗೆ ಸುಣ್ಣ ಹಾಕಿದ ತಕ್ಷಣ ಈ ರೀತಿಯ ಸಿಂಪ್ಟಮ್ಸ್ ಕಾಣುತ್ತೆ. ಇದು ಅದಾಗಿಯೇ ಸರಿಯಾಗುತ್ತೆ. ಇದಕ್ಕೆ ಏನು ಪ್ರಿಕಾಕ್ಷನ್ ತಗೊಳ್ಳೋ ಅವಶ್ಯಕತೆ ಇಲ್ಲ. ಇನ್ನೊಂದು ಡೆಫಿಷಿಯನ್ಸಿ ಬಂದು ಜಿಂಕ್ ಡೆಫಿಷಿಯನ್ಸಿ. ಇದು ನೀವು ಈಸಿಯಾಗಿ ಫೈಂಡ್ ಔಟ್ ಮಾಡ್ಬೋದು. ನಿಮ್ಮ ಎಲೆಯ ಚಿಗುರು ಹಾಗೂ ದಂಟಿನ ಗ್ರೋತ್ ತುಂಬ ಕಡಿಮೆ ಇರುತ್ತೆ, ಹಾಗೆಯೇ ಎಂಟೈರ್ ಪೆಪ್ಪರ್ನ ಗ್ರೋತ್ ಕೂಡ ತುಂಬ ಕಡಿಮೆ ಆಗಿಬಿಡುತ್ತೆ. ಈ ರೀತಿಯ ಡೆಫಿಷಿಯನ್ಸಿಯನ್ನು ನೀವು ನೋಟಿಸ್ ಮಾಡಿದರೆ ಝೀರೋ ಪಾಯಿಂಟ್ ಫೈವ್ ಪರ್ಸೆಂಟ್ ಜಿಂಕನ್ನು ನಿಮ್ಮ ಪೆಪ್ಪರಿಗೆ ಸ್ಪ್ರೇ ಮಾಡಿದರೆ ಇದನ್ನು ನೀವು ಕಂಟ್ರೋಲ್ ಮಾಡಬಹುದು. ಈ ರೀತಿಯ ನ್ಯೂಟ್ರಿಯೆಂಟ್ ಬ್ಯಾಲೆನ್ಸ್ ಮಾಡೋದ್ರಿಂದ
ನಿಮ್ಮ ಮೆಣಸಿನ ಬಳ್ಳಿಯು ರೋಗಗಳಿಂದ ಮುಕ್ತವಾಗಿದ್ದು ನಿಮಗೆ ಹೆಚ್ಚಿನ ಇಳುವರಿ ದೊರೆಯುತ್ತದೆ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ agriculture ಇನ್ಫಾರ್ಮೇಷನ್ಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. Thank you.